ಸಂಸತ್ ಚುನಾವಣೆ ಹಿನ್ನೆಲೆ ಕಟ್ಟೆಚ್ಚರ ವಹಿಸಿರೋ ಚಾಮರಾಜನಗರ ಜಿಲ್ಲಾ ಅಬಕಾರಿ ಇಲಾಖೆ ಮದ್ಯಪ್ರಿಯರಿಗೆ ಮತದಾನ ಜಾಗೃತಿಯ ಜೊತೆಗೆ ರಾಜಕಾರಣಿಗಳ ಬಾರ್ಗಳ ಮೇಲೆ ಕೂಡ ಹದ್ದಿನ ಕಣ್ಣಿರಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯಲ್ಲಿ 41 ಮದ್ಯದಂಗಡಿಗಳನ್ನು ಪಟ್ಟಿ ಮಾಡುವ ಜೊತೆಗೆ ನಿತ್ಯ ಖರೀದಿ ಮತ್ತು ದಾಸ್ತಾನು ಪರಿಶೀಲನೆ ನಡೆಸುತ್ತಿರುವ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಮದ್ಯಪ್ರಿಯರಿಗೆ ಮತದಾನದ ಪಾಠ ಮತ್ತು ರಾಜಕಾರಣಿಗಳ ಬಾರ್ಗಳ ಮೇಲೆ ಹದ್ದಿನ ಕಣ್ಣಿರಿಸಿದ್ದಾರೆ. ಜಿಲ್ಲೆಯಲ್ಲಿ 5 ಲಕ್ಷ ಮಂದಿ ಮದ್ಯಪ್ರಿಯರಿದ್ದು ಕುಡಿದು ಮತದಾನವನ್ನ ಮರೆಯದಂತೆ ಜಾಗೃತಿಯನ್ನು ಮೂಡಿಸಲಾಗ್ತಾ ಇದೆ. ಬಾರ್, ವೈನ್ ಸ್ಟೋರ್ಗಳಿಗೆ ಒಳ ಹೋಗುವಾಗ, ಕುಳಿತು ಮದ್ಯ ಸೇವನೆ ಮಾಡುವಾಗ ಕಾಣಿಸುವಂತೆ ಭಿತ್ತಿಪತ್ರಗಳನ್ನು ಅಂಟಿಸಲಾಗಿದೆ. ಯಾವುದೇ ರೀತಿಯಾದ ಅಕ್ರಮ ನಡೆಯದಂತೆ ತಡೆಗಟ್ಟಲು ರಾಜಕಾರಣಿಗಳ ಮಾಲೀಕತ್ವದ ಅಂಗಡಿಗಳನ್ನು ವಿಶೇಷ ರೀತಿಯಲ್ಲಿ ಇದೀಗ ಗಮನಿಸಲಾಗ್ತಾ ಇದೆ.
ಪತ್ರ ಅಂಟಿಸ್ಬೇಕು.